ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಹನುಮಂತು ಅಂದ್ಬಿಟ್ಟು, ಮೆಣಸ್ಕಳ್ಳಿ,
ಹನುಮಂತ ಅವ್ರು ಎಲ್ಲಿಂದ ಬರ್ತಾ ಇದ್ರ? ಮೆಣಸ್ಕಳ್ಳಿ, ಚನ್ನಪಟ್ಟಣ ತಾಲೂಕ.
ಚನ್ನಪಟ್ಟಣ ತಾಲೂಕು ಮೆಣಸ್ಕಳ್ಳಿ.
ಸರ್, ಈಗ ಈ ಒಂದು ಜಾತ್ರೆ ಕಬ್ಬಾಳಲ್ಲಿ ಜಾತ್ರೆ ನಡೀತದೆ, ನಿಮ್ಮ ಊರಿಗೆಲ್ಲ ಹತ್ರ?
ಹೌದು, ಹತ್ರ ಹತ್ರ ನಮ್ಮೂರು, ಒಂದು ಎಂಟೊಂಬತ್ತು ಕಿಲೋಮೀಟ್ರ್ ಅಷ್ಟೇ ನಮ್ಮೂರು.
ಹಾಂ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಎಂಟು ಒಂಬತ್ತು ಕಿಲೋಮೀಟ್ರ್ ಆಗುತ್ತಾ? ಸೊ ಹೇಗಿದೆ ರೆಸ್ಪಾನ್ಸ್ ಎಲ್ಲ?
ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ, ಜನಗಳೆಲ್ಲ ಬರ್ತಾ ಇದ್ದಾರಾ? ನೀವು ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ರ?
ನಾವೊಂದು ಒಂದು ಐದು ಜೊತೆ ಕಟ್ಟಿದ್ದೀನಿ.
ಐದು ಜೊತೆ ಕಟ್ಟಿದ್ರ? ವ್ಯಾಪಾರ ಏನಾದ್ರು ಆಯ್ತಾ?
ವ್ಯಾಪಾರ ಕೆಲವು ಸುಮಾರಾಗಿರುವ ಆಯ್ತಾವೆ, ಜಾಸ್ತಿ ಬೆಲೆವಿಲ್ಲ.
ಹಾ, ಅಂದ್ರೆ ನಿಮ್ಮ ಪ್ರಕಾರ ತಗೊಳ್ಳೋರು ಬರ್ತಾ ಇಲ್ವಾ ಹಂಗಾದ್ರೆ?
ಹ್ಞೂ, ಕಡಿಮೆ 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 ಜಾಸ್ತಿ ಅವರೀಗ,
ತಗೊಳ್ಳೋರು ಕಡಿಮೆ ಇದ್ದಾರೆ, ಬಟ್ ಮಾರಾಟ ಮಾಡೋರು ಜಾಸ್ತಿ ಇದೆ. ಅಂದ್ರೆ ನಿಮ್ಮ ಚನ್ನಪಟ್ಟಣ ಕನಕಪುರ ಭಾಗದಲ್ಲಿ ಸ್ವಲ್ಪ hallikar ಸಾಕುವಂಥವ್ರು ಜಾಸ್ತಿ ಇದ್ದಾರೆ.
ಜಾಸ್ತಿ ಅವರೀಗ.
ಓಕೆ, ಬಟ್ ತಗೊಳ್ಳೋರು ಬರ್ತಾ ಇಲ್ಲ ಇಲ್ಲಿಗೆ.
ಫಸ್ಟ್ ಕಡ್ ಫಸ್ಟ್ ಕಡಿಮೆ ಇದ್ರು ಈಗ ಜಾಸ್ತಿ ಅವರೇ. ದೊಡ್ಡ ದೊಡ್ಡ ಗಿರಾಕಿಗಳು ಬರ್ತಾ ಇಲ್ಲ,
ಹಾ, ಈಗ ಈಗ ನಿಮ್ ಕಡೆಗೆ ಈ ಉತ್ತರ ಕರ್ನಾಟಕದಿಂದ ಏನಾದ್ರು ಬರ್ತಾರ ಗಿರಾಕಿಗಳು?
ಬರ್ತಾವ್ರೆ ಅಂದ್ರೆ ಕಡಿಮೆ.
ಅಂದ್ರೆ ಅಷ್ಟೊಂದು ಪ್ರಚಾರ ಇಲ್ಲ ಅಂತೀರಾ?
ಆ ಪ್ರಚಾರ ಇಲ್ಲ, ಕಡಿಮೆ.
Okay fine. ಈಗ ಎಷ್ಟು ಜೊತೆ ಅಂತ ಹೇಳಿದ್ರಿ ಈಗ ನೀವು, ಈಗ ಒಂದೊಂದಾಗಿ ಪರಿಚಯ ಮಾಡ್ಕೊಡಿ ನಮಗೆ.
ಹಾಂ ಹಾಂ ಅಲ್ಲಿಲ್ಲ, ಅಲ್ಲ, ಇಲ್ಲ, ಒನ್ ಟ್ವೆಂಟಿನೇ, ಒನ್ ಟ್ವೆಂಟಿನೇ.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಹಾಲಲ್ಲ. ಇದು ಜೊತೆನಾ? ಒನ್ ಟ್ವೆಂಟಿನಾ? ಎಷ್ಟು ತಿಂಗಳು ಕರು ಸರ್ ಇದು?
ಇದು ಎರಡು ವರ್ಷ ಅಂದ್ಬಿಡಿ.
ಎರಡು ವರ್ಷ ಆಗಿದೆ.
ಹ್ಞೂ,
ಇದನ್ನು ಕೂಟ ಮಾಡ್ತೀರಾ ಇಲ್ಲ ಏನು ಮಾಡ್ತೀರಾ?
ಒಂಟಿ ಒಂಟಿಗೆ ಮಾಡ್ತೀನಿ, ಬೀಜದವರಿಗೆ ಮಾಡ್ತೀನಿ.
ಒಂಟಿ ಅಂದರೆ ಬೀಜದೋರಿ ಮಾಡ್ತೀರಾ? ಅಂದರೆ ನಿಮ್ಮ ಭಾಗದಲ್ಲೆಲ್ಲ ಬೀಜದೋರಿ ಜಾಸ್ತಿ ಮಾಡ್ತಾರಾ?
ಜಾಸ್ತಿ ಇದೆ, ಹೌದು.
ಅಷ್ಟು ಡಿಮ್ಯಾಂಡ್ ಇದೆಯಾ?
ಹಾಂ ಇದೆ.
ಓಕೆ, ಇದಕ್ಕೆ ಏನು ಹೇಳ್ತಿದ್ದೀರಾ ರೇಟ್?
ರೈಟ್ ಎರಡೂವರೆ ಲಕ್ಷ ಹೇಳ್ತೀನಿ ಇದು.
ಎರಡೂವರೆ ಲಕ್ಷ ಹೇಳ್ತಿದ್ದಾರೆ.
ಹ್ಞೂ,
ಓಕೆ, ಇದು ಎಷ್ಟು ತಿಂಗಳು ಕರು ಸರ್ ಇದು?
ಇದು ಒಂದೂವರೆ ವರ್ಷದ ಕರು, ಒಂದು ವರ್ಷದ ಆರು ತಿಂಗಳು ಅಂದ್ಬಿಡಿ, ಒಂದು ವರ್ಷದ ಮೇಲೆ ಆರು ತಿಂಗಳು, ಆರು ತಿಂಗಳು.
ಒಂದೂವರೆ ವರ್ಷದ ಕರುನಾ? ಹಾಂ, ಒಂದು ವರ್ಷದ ಮೇಲೆ ಆರು ತಿಂಗಳಾ? ಓಕೆ, ಈಗ ಇದನ್ನು ಬೀಜದೋರಿ ಮಾಡೋಣ ಅಂತನಾ?
ಹ್ಞೂ, ಹಾಂ ಹೋರಿ ಮಾಡುವ ಅಂತಿದ್ದೀನಿ.
ಅಂದರೆ ನಿಮ್ಮ ಭಾಗದಲ್ಲಿ ಬೀಜದೋರಿಗೆ ಅಷ್ಟೊಂದು ಡಿಮ್ಯಾಂಡ್ ಇದೆ ಅಂದ್ಬಿಟ್ಟು ನೀವು ಬೀಜದೋರಿನೇ ಸೆಲೆಕ್ಟ್ ಮಾಡ್ಕೊತಿದ್ರ?
ಆ ಮಾಡುವ ಅಂತ. ಈಗ ನಾವು ಸ್ವಂತಕ್ಕೆ ನಾವೇ ಯಾಕೆ ಮಾಡ್ಕೋಬಾರ್ದು, ನಾವು ಮಾಡುವ ಅನ್ನೋದು ಮಾಡ್ತಾ ಇದ್ದೀವಿ.
ಓಕೆ ಓಕೆ, ಇದ್ರ ಬ್ಲಡ್ ಲೈನ್ ಏನಾದರೂ ಗೊತ್ತಾ ನಿಮಗೆ?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ನೀವು ತೊಗೊಂಡು ಬಂದು ಸಾಕಿರೋದಾ?
ಆ ಕಡೆ ಆ ಕೋಡಳ್ಳಿ ಸೈಡ್ ತಂದಿರೋದು ಇದು.
ಕೋಡಹಳ್ಳಿ ಸೈಡಿಂದ ತಂದಿರೋದಾ?
ಹಾಂ, ಸಂತೆ ಕೋಡಳ್ಳಿ ಸೈಡಿಂದ ತಂದಿರೋದು.
ಓಕೆ, ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಾಗಲಿಲ್ಲ, ಆಗೋಲ್ಲ, ಅಲ್ಲಲ್ಲ.
ಇದು ಹಾಲಲ್ಲು. ಇದು ಜೊತೆನಾ? ಇದು ಇದು ಒಂಟಿನಾ?
ಒಂಟಿ, ಅದು ಒಂಟಿನೇ, ಅದು ಒಂಟಿನೇ, ಅದು ಒಂಟಿನೇ.
ಇದಕ್ಕೇನು ಕೂಟ ಮಾಡ್ತೀರಾ ಏನು?
ಕೂಟ ಇತ್ತು ಒಂದು, ಅದು ಕೂಟ ಸರಿಯಾಗದೆ ಒಂದು ಒಂಟಿ ಕೊಟ್ಬಿಟ್ಟೆ.
ಹಾಂ, ಹೌದಾ?
ಕೂಟ ಮಾಡಬೇಕು.
ಏನು ಹೇಳ್ತಿದ್ದೀರಾ ರೇಟ್ ಇದ್ರದ್ದು?
ಇದಕ್ಕೆ ಎಂಬತ್ತು ಸಾವಿರ ಹೇಳ್ತೀನಿ.
ಎಂಬತ್ತು ಸಾವಿರ ಹೇಳ್ತಿದ್ದೀರಾ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ, ಬಂದರೆ ಮಾರ್ಬಿಡ್ತೀನಿ, ಇಲ್ಲ ಕೂಟಕ್ಕೆ ಹಾಕ್ತೀನಿ.
ಇದಕ್ಕೆ ಕೂಟ ಸಿಕ್ಕರೆ ಮಾಡ್ತೀರಾ ಇಲ್ಲ ಅಂದರೆ ಮಾರ್ಬಿಡ್ತೀರಾ, ಮಾರಾಟ ಮಾಡಿ? ಇದು ಒಂಟಿನಾ?
ಹಾಂ, ಇದು ಒಂಟಿನೇ.
ಇದು ಎಷ್ಟು ತಿಂಗಳು ಕರು ಸರ್ ಇದು?
ಇದು ಒಂದು ವರ್ಷ ಆರು ತಿಂಗಳು ಕರು ಇದು.
ಇದು ಏನು ಕೂಟ ಮಾಡ್ತೀರಾ ಇಲ್ಲ ಏನು?
ಕೂಟ ಆಯಿತು, ಅದಕ್ಕೂ ಒಂದು ಒಂಟಿ ಕೊಟ್ಬಿಟ್ಟಿದ್ದೀನಿ, ಕೂಟ ಸರಿಯಾಗಿ ಬಿದ್ದಿರಲಿಲ್ಲ.
ಹಾಂ, ಓಕೆ.
ಹಾಂ
ಅಂದರೆ ಈಗ ನಿಮ್ಮ ಕಡೆ ಎಲ್ಲ ಕೆಲಸ ಎಲ್ಲ ಮಾಡಿಸ್ತೀರಾ?
ಹಾಂ, ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ.
ಅಲ್ಲ, ನೀವು ನೀವು ಮಾಡಿಸ್ತೀರಾ ಅಂದೆ.
ನಾವು ಮಾಡಿಸ್ತೀವಿ
ಏನೇನು ಮಾಡಿಸ್ತೀರಾ ಸರ್ ಕೆಲಸ?
ಕೆಲಸ. ಮಾಮೂಲಿ ಉಳುಮೆದು, ಮಾಮೂಲಿ ಗಾಡಿ ಹೊಡೆಯೋದು, ಮೇವು ತರೋದು.
ಹ್ಞೂ, ಕುಂಟೆ ಗಿಂಟೆ ಎಲ್ಲ ಹೊಡೆಯೋದು, ಆ ಥರ ಸಣ್ಣ ಪುಟ್ಟ ಕೆಲಸ ಮಾಡಿಸ್ತಾರೆ.
ಹೌದು ಹೌದು, ಸಣ್ಣ ಪುಟ್ಟ ಕೆಲಸ ಮಾಡೋದು.
ಏನು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಇದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತೀನಿ.
ಎಪ್ಪತ್ತೈದು ಹೇಳ್ತಿದ್ದೀರಾ?
ಹ್ಞೂ,
ಓಕೆ, ಇದು ಬೀಜದೋರಿ ಮಾಡೋಣ ಅಂತನಾ?
ಹಾಂ, ಅದು ಹೊರಿನೇ ಇರಲಿ ಮಾಡುವ ಅಂದ್ಬಿಟ್ಟು.
ಇದಕ್ಕೆ ಎಷ್ಟು ತಿಂಗಳು ಕರು ಸರ್ ಇದು?
ಹ್ಞೂ ಅದು ಎರಡು ವರ್ಷದ ಕರನೇ.
ಎರಡು ವರ್ಷದ ಕರುನಾ?
ಹಾಂ, ಇಂಚರ್ ಕರು ಹಾಕಿದೆ, ಎರಡು ವರ್ಷದ ಕರು.
ಓಕೆ ಓಕೆ, ಎಲ್ಲ ನೀವೆಲ್ಲ ಆಲ್ಮೋಸ್ಟ್ ಎಲ್ಲ ಬೀಜದ ಓರಿಗೆನೆ ಪ್ರಿಫರ್ ಮಾಡ್ತೀರಾ ಅಂತ.
ಹಾಂ, ಜಾಸ್ತಿ ಇರಲಿ, ಕೇಳಿದೆ ಕೊಡುವ, ಇಲ್ಲ ಅಂದರೆ ಮೇಯಿಸುವ.
ಅಲ್ಲ, ಈಗ ನೀವು ಇದಕ್ಕೆ ಕೋಟ ಗೀಟ ಮಾಡಬೇಕು ಅನ್ನೋ ಇದಿಲ್ವಾ ನಿಮಗೆ?
ಇದೆ, ಕೂಟ ಸಿಕ್ಕಿದ್ರು ಮಾಡ್ತೀವಿ, ಇಲ್ಲ ಅಂದರೆ ಹಂಗೆ ಸಾಕ್ತೀವಿ.
ಇಲ್ಲಾಂದ್ರೆ ಬೇ ಹಾಂ ಓಕೆ ಓಕೆ.
ಕೇಳಿದವ್ರಿಗೆ ಒಂಟಿನೂ ಕೊಡ್ತೀವಿ.
ಏನು ಹೇಳ್ತಾ ಇದ್ದೀರಾ ಸರ್ ಇದು ರೇಟು?
ಇದಕ್ಕೆ ಒಂದು ಲಕ್ಷ ಹೇಳ್ತೀನಿ.
ಒಂದು ಲಕ್ಷ ಹೇಳ್ತಾ ಇದ್ದೀರಾ?
ಹ್ಞೂ,
ಓಕೆ ಸರ್, ಇದು ಒಂಟಿ ಕಟ್ಸು, ಇದಕ್ಕೇನು ಕೂಟ ಮಾಡ್ತೀರಾ ಇಲ್ಲ ಏನು?
ಒಂಟಿ ಕಟ್ಸಿದ್ದು. ಹ್ಞೂ, ಕೂಟ ಮಾಡುವ ಅಂತ ತಂದೆ ಕೆಂಗಲ್ಗೆ ಮೆರವಣಿಗೆಗೆ, ಇದು ಕೂಟ ಸಿಕ್ಕಿಲ್ಲ, ಒಂಟಿನೇ ಸಾಕ್ತಾ ಇದ್ದೀನಿ.
ಹಾಂ ಹಾಂ ಓಕೆ, ಒಂಟಿನೇ ಸಾಕ್ತಿದ್ರ.
ಹಾಂ,
ಎಷ್ಟು ತಿಂಗಳು ಸರ್ ಇದಕ್ಕೆ?
ಇದಕ್ಕೆ ಎರಡು ವರ್ಷ ಇದಕ್ಕೂ.
ಎರಡು ವರ್ಷ.
ಹ್ಞೂ, ಅಲ್ಲಿಲ್ಲ, ಎರಡಲ್ಲಾಗಿದೆ, ಇದು ಎರಡಲ್ಲಾಗಿದೆ.
ಇನ್ನೂ ಅಲ್ಲಿ ಬಿದ್ದಿಲ್ಲ? ಎರಡಲ್ಲಿ ಆಗಿದೆಯಾ? ಓಕೆ, ಏನು ಹೇಳ್ತಿದ್ದೀರಾ ರೇಟು?
ಇದಕ್ಕೆ ತೊಂಬತ್ತೈದು ಸಾವಿರ ಹೇಳ್ತೀನಿ.
ತೊಂಬತ್ತೈದು ಹೇಳ್ತಿದ್ದೀರಾ?
ಹ್ಞೂ, ಹಾಂ, ಮಾರಾಟ ಮಾಡಿಬಿಡ್ತೀನಿ.
ಕೂಟ ಸಿಕ್ಕಿದ್ರೆ ಮಾಡ್ತೀರಾ ಇಲ್ಲ ಅಂದರೆ ಮಾರಾಟ ಮಾಡೋದು? ಓಕೆ ಸರ್, ಇದು ಬೀಜದೋರಿ
ಹಾಂ, ಇದು ಬೀಜೋದ್ರಿನೇ.
ಎಷ್ಟೆಲ್ಲಾಗಿದೆ ಇದಕ್ಕೆ?
ಇದಕ್ಕೆಲ್ಲಾಗಿಲ್ಲ, ಇನ್ನು ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಬಟ್ ನೋಡೋಕೆ ಸ್ವಲ್ಪ ಒಂಚೂರು ಹೈಟ್ ಎಲ್ಲ ಬಂದಿದೆ.
ಹಾಂ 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 ಹಾಂ, ವಿಜಯ್ ಅಂತ ಹೆಸರಿಟ್ಟಿದ್ದೀವಿ.
ಏನಾದರೂ ಹೆಸರಿಟ್ಟಿದ್ದೀರಾ ಇದಕ್ಕೆ? ವಿಜಿ ಅಂತ.
ಹಾಂ ಹಾಂ, ಯಾರೋ ಸ್ನೇಹಿತರು ಅವ್ರ ಹೆಸರವ್ರು ಕೊಡಿಸಿದ್ರು, ಅದಕ್ಕೆ ನನ್ನ ಮಗ ಅವನ ಹೆಸರನ್ನ ಇಟ್ಬಿಟ್ಟವನೆ ವಿಜಯ್ ಅಂದ್ಬಿಟ್ಟು.
ಏನು ದುನಿಯಾ ವಿಜಿ ಅಂತನಾ? ಹಾಂ, ಹೌದಾ? ಏನು ಹೇಳ್ತಿದ್ದೀರಾ ಸರ್ ಇದಕ್ಕೆ ರೇಟು?
ಇದಕ್ಕೆ ಒಂದೂವರೆ ಲಕ್ಷ ಹೇಳ್ತೀನಿ.
ಒಂದೂವರೆ ಲಕ್ಷ ಹೇಳ್ತಿದ್ದೀರಾ?
ಹ್ಞೂ,
ಓಕೆ, ಇನ್ನು ಹಿಂದೆ ಇರೋದೆಲ್ಲ ನಿಮ್ದೇನಾ?
ಹಾಂ, ಬೇರೆಯವರವೆಲ್ಲ ಅವೇ, ನಮ್ಮವೇ ಬೇರೆಯವೇ ಇಲ್ಲ, ಒಂದು ಎರಡು ಮೂರವೆ ಅಷ್ಟೇ ನಮ್ಮ.
ನಿಮ್ಮದು ಇನ್ನೂ ಏನು ಎಷ್ಟಿದೆ? ಬನ್ನಿ ತೋರ್ಸ್ ಬನ್ನಿ.
ಹ್ಞೂ,
ಈಗೆಲ್ಲ ನೀವು ನಿಮ್ಮ ಸ್ನೇಹಿತರ ಜೊತೆ ಬರ್ತೀರಾ ಈ ಜಾತ್ರೆ?
ಹಾಂ, ಸ್ನೇಹಿತರುಗಳು, ಊರ್ನವರು, ಅಕ್ಕಪಕ್ಕ ಊರ್ನವರು ಎಲ್ಲ ಕಟ್ಟಿದ್ದೀವಿ.
ಹಾಂ ಹಾಂ, ಇದು ನಿಮ್ದೇನಾ?
ಇವು ಮೂರು ನಮ್ಮವೇ.
ಇದು ಒಂಟಿನಾ ಇಲ್ಲ ಏನು?
ಮೂರು ಒನ್ ಟ್ವೆಂಟಿನೇ, ಎಲ್ಲ ಒನ್ ಟ್ವೆಂಟಿನೇ.
ಇದು ಎಷ್ಟು ತಿಂಗಳು ಕರು ಸರ್ ಇದು?
ಒನ್ ಟು ಅದು ಒಂದೂವರೆ ವರ್ಷ.
ಒಂದೂವರೆ ವರ್ಷ.
ಹಾಂ,
ಇದೇನು ಕೂಟ ಮಾಡ್ತೀರಾ ಇಲ್ಲ
ಕೂಟ ಮಾ ಸಿಕ್ಕಿದ್ರು ಮಾಡ್ತೀವಿ, ಇಲ್ಲ ಅಂದ್ರೆ ಒಂಟಿ ಮಾರ್ತೀವಿ. ಇದು ಇವಾಗ ಕುಡಿದ್ ಬಿಟ್ಬಿಟ್ಟದೆ.
ಏನು ಹೇಳ್ ಏನು ಹೇಳ್ತಿದ್ದೀರಾ ರೇಟು?
ಇದಕ್ಕೆ ರೈಟು ಎಪ್ಪತ್ತೈದು ಸಾವಿರ ಹೇಳ್ತೀನಿ.
ಎಪ್ಪತ್ತೈದು ಹೇಳ್ತಿದ್ದೀರಾ?
ಹ್ಞೂ ಹ್ಞೂ, ಇದಕ್ಕೆ ಇದು ಒಂದೂವರೆ ವರ್ಷದ ಕರನೇ.
ಓಕೆ, ಇದು ಎಷ್ಟು ತಿಂಗಳು ಕರು ಸರ್ ಇದು? ಒಂದೂವರೆ ವರ್ಷ.
ಹ್ಞೂ,
ರೇಟು ಐವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಐವತ್ತು ಸಾವಿರ ಹೇಳ್ತೀನಿ ಇದಕ್ಕೂ. ಬಂದರೆ ಬಿಡ್ತೀನಿ, ಇಲ್ಲ ಕೂಟಕ್ಕೆ ಹಾಕ್ತೀನಿ.
ಇಲ್ಲಾಂದರೆ ಇದು ಮಾಡ್ತೀರಾ?
ಹಾಂ, ಅದು ನಮ್ಮದೇ ಖರ್ಚು.
ಇದು ಕಟ್ಸು ಏನು ಕೂಟ ಮಾಡ್ಕೋತೀರಾ ಇಲ್ಲ ಇದನ್ನು ಬಿಟ್ಬಿಡ್ತೀರಾ?
ಹಾಂ ಹಾಂ, ಕೂಟಕ್ಕೆ ನೋಡ್ತಾ ಇದ್ದೀನಿ ರೀ, ಕೂಟ ಸರಿಯಾಗಿ ಸಿಕ್ಕಲಿಲ್ಲ.
ಹಾಂ
ಯಾರು ಕೂಟ ಮಾಡ್ತೀವಿ ಅಂತ ಅಂದರೆ ಕೂಟ ಬಿಟ್ಬಿಡ್ತೀನಿ.
ಓಕೆ, ಏನು ಹೇಳ್ತಿದ್ದೀರಾ ಈ ರೇಟ್ ಇದಕ್ಕೆ?
ಹ್ಞೂ, ಇಲ್ಲ ನಾನು ಕೂಟ ಮಾಡ್ತೀನಿ. ಇದಕ್ಕೆ ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ನಲ್ವತ್ತೈದು ಹೇಳ್ತಿದ್ರಾ?
ಹ್ಞೂ ಹ್ಞೂ, ಹಾಂ, ಇಷ್ಟ ಆಯ್ತು.
ಸದ್ಯಕ್ಕೆ ಇಷ್ಟ ಈಗ ನಿಮ್ಮದು ಸರ್. ಈಗ ನಿಮ್ಮ ಒಂದು ಗೊಂತಿನಲ್ಲಿ ನೋಡಿದೆ, ಆಲ್ಮೋಸ್ಟ್ ಎಲ್ಲ ಬೀಜದ ಕರುಗಳೇ ಜಾಸ್ತಿ.
ಹ್ಞೂ, ಹೌದು ಹೌದು
ಸೊ ಈಗ ನಿಮಗೆ ನಾ ನನ್ನ ಹಿಂದೆ ಹೇಳ್ದಂಗೆ ಈ ಕಡೆ ಎಲ್ಲ ಈ ಕಡೆ ಭಾಗದಲ್ಲೆಲ್ಲ ಬೀಜದೋರಿ ಜಾಸ್ತಿ ಇರೋದ್ರಿಂದ, ಡಿಮ್ಯಾಂಡ್ ಇರೋದ್ರಿಂದ ನೀವು ಅದನ್ನೇ ಮಾಡ್ತೀವಿ ಅಂತ ಹೇಳಿ.
ಹೌದು ಹೌದು, ಜಾಸ್ತಿ. ಹೌದು, ಅದನ್ನೇ ಮಾಡುವ ಅಂದ್ಬಿಟ್ಟು ಮಾಡ್ತಾರೆ.
ಈಗ ಬೀಜದೋರಿ ಅಂತಂದರೆ ಸ್ವಲ್ಪ ಒಂಚೂರು ನೀವು ಎಕ್ಸ್ಟ್ರಾ ಏನಾದ್ರು ಕೇರ್ ತೊಗೋಬೇಕಾ?
ತಗೋಬೇಕು.
ಯಾವ ಥರ ಸರ್?
ಮಾಮೂಲಿ ದನ ಆದರೆ ಒಂಥರ, ಬೀಜದೋರಿ ಕಟ್ಟಿದ್ರೆ ಅದಕ್ಕೆ ಕೇರ್ ತಗೋಬೇಕಾದ್ದು, ಮೊಟ್ಟೆ ಕೊಡಬೇಕು, ಅದು ಲಿಗುವಾಗಿ ನೋಡ್ಕೋಬೇಕು, ತಿಂಡಿ ಕೊಡಬೇಕು, ಅದನ್ನು ಭಾರಿ ಮುತುವರ್ಜಿ ಮಾಡಬೇಕು, ಭಾರಿ ಮುತುವರ್ಜಿ ಮಾಡಬೇಕು.
ಹಾಂ ಹಾಂ ಹ್ಞೂ ಹಾಂ, ಭಾರಿ ಮುತುವರ್ಜಿ ಮಾಡೋದು ಅಂದರೆ ಈಗ ನಿಮಗೆ ಅಲ್ಲೇ ಸ್ವಲ್ಪ ಕೆಲಸ ಜಾಸ್ತಿ.
ಸಾಧಾರಣ ಹಾಂ, ತುಂಬ ಖರ್ಚು ಬೀಳ್ತದೆ, ತುಂಬ ಕೆಲಸ ಬೀಳ್ತದೆ.
ಓಕೆ.
ಈ ಸಾಧಾರಣವಾದ ಕರುಗಳಾದ್ರೆ ಹೆಂಗೋ ಹಸಿ ಯಾವುದೋ ಟೈಮಲ್ಲಿ ತಿಂಡಿ ಕೊಟ್ಬಿಟ್ಟು ಕಟಾಕ್ಬಿಟ್ಟು ಹೊಂಟೋಗ್ಬೋದು.
ಹಾಂ.
ಬೀಜದೋರಿ ಆ ಥರ ಅಲ್ಲ. ಬೀಜದೋರಿ ಅಂದ್ರೆ ಲಘುವಾಗೆ ಸಾಕಬೇಕು.
ಓಕೆ, ಹಾಲೇನಾದ್ರು ಕೊಡ್ತೀರಾ ಅದಕ್ಕೆ?
ಹಾಲು ಮೊಟ್ಟೆ ಬೀಜದೋರಿಗೆ ಬಿಡ್ತೀವಿ.
ಹ್ಞೂ.
ನಮ್ಮ ಇನ್ನೂ ಎರಡು ಹೋರಿ ಮನೇಲವೆ, ಹಾಲು ಮೊಟ್ಟೆ ಎಲ್ಲ ಕೊಡ್ತೀವಿ.
ಓಕೆ. ಈಗ ನಿಮ್ಮ ದೊ- ದೊಡ್ಡೋರು ಯಾವುದೂ ಇಲ್ವಾ ನಿಮ್ಮ ಮನೆಯಲ್ಲಿ?
ಇದೆ ಇದೆ ದೊಡ್ಡೋರಿ ಇದೆ.
ಕ್ರಾಸಿಂಗ್ ಎಲ್ಲ ಮಾಡಿಸ್ತಿದೆ?
ಕ್ರಾಸಿಂಗ್ ಎಲ್ಲ ಮಾಡಿಸ್ತೀವಿ.
ಓಕೆ, ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಏಳು ಏಳು ಆರು ಸೊನ್ನೆ ಒಂದು ಒಂದು ಮೂರು ಮೂರು ಆರು ಸೊನ್ನೆ.
Okay, thank you.